ಎಲ್ರಿಗೂ thanks ಹೇಳೋದಕ್ಕೆ ತುಂಬ ಕಮ್ಮಿ ಆಗ್ಬಿಡುತ್ತೆ. ಬಟ್ ಆದರೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದೀರಿ. ಸೊ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ. ಆಮೇಲೆ ಜಾಜಿಗೆ ಒಂದು ಟೆನ್ಷನ್ ತಗೋಬೇಡ, ಕೂಲ್, ಆರಾಮ್ಸೆ. ಹಂಗನ್ಬಿಟ್ಟು ತುಂಬ ನೆಗ್ಲೆಕ್ಟ್ ಮಾಡ್ಬೇಡ. ಎರಡೂ ಇದೆ. ಸೊ ಆದರೂ ಕೂಡ ನೀವೆಲ್ಲ ಈಗ ನೋಡಿದ್ದೀರಾ, ಹರಸಿ, ಬೆಳೆಸಿ, ಆಶೀರ್ವದಿಸಿ. ಯಾಕಂದರೆ ಮೊದಲನೇದಾಗಿ ನಮ್ಮ ಕನ್ನಡದ ಹುಡುಗಿ ಅನ್ನೋದು ಒಂದನ್ನು ಮಾತ್ರ ತಲೆಗೆ ಇಟ್ಕೊಳ್ಳೋಣ. ಯಾಕಂದರೆ ಹೊರಗಡೆಯಿಂದೆಲ್ಲ ಮಾಡ್ತಾ ಇದ್ದಾರೆ, ಬೇಡ, ನಮ್ಮ ಹುಡುಗರನ್ನೇ ಬೆಳೆಸ್ಕೊಳ್ಳೋಣ. ಯಾಕಂದರೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ, ಚೆನ್ನಾಗಿದೆ. ಸೊ ಒಳ್ಳೆ ಪ್ರಯತ್ನ ಪಟ್ರಿ, ಹಿಂಗೆ ಮುಂದುವರ್ಸ್ಕೊಳ್ಳೋಣ ಅಂತ ಕೇಳ್ಕೊಳ್ತೀನಿ. Thank you.
ಕೈ ನಿಮ್ದು ಬೇಗ ಹುಷಾರಾಗ್ಲಿ ಅಂತ ಕೂಡ ನಾವೆಲ್ಲರೂ ಹಾರೈಸ್ತೀವಿ. Thank you so much for all the support. ನಿಮ್ಮ ಜೊತೆಗೆ ವೇದಿಕೆಯಲ್ಲಿರುವಂತಹ ಎಲ್ರಿಗೂ ಕೂಡ ಅವರಿವರೆನ್ನದೇ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಸುಮೋ ಪ್ರೊಡಕ್ಷನ್ಸ್ ವತಿಯಿಂದ ಇವತ್ತು jaaji ಎನ್ನುವಂತಹ ಹಾಡು, jaajiಯೇ ಅಭಿನಯಿಸಿ ಡಾನ್ಸ್ ಮಾಡಿರುವಂತಹ ಈ ಒಂದು ಸಿಂಗಲ್ಸ್, ಕನ್ನಡ ಸಿಂಗಲ್ಸ್ ಡಿ ಬೀಟ್ಸ್ ನಲ್ಲಿ ಲಾಂಚ್ ಆಗಿದೆ. ವಿನೋದ್ ಅವರು ಮತ್ತವರ ಬಳಗಕ್ಕೆ ಇವೆಂಟ್ ಆರ್ಗನೈಸ್ ಬಹಳ ಚೆನ್ನಾಗಿ ಮಾಡಿದ್ದೀರಾ, ಧನ್ಯವಾದಗಳು Vinod. Thank you one and all, ಎಲ್ರಿಗೂ ಧನ್ಯವಾದಗಳು.